ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ವಿಜ್ಞಾನ ಶಿಕ್ಷಕ ಶ್ರೀ ಗಿರೀಶ್ ದೊಡ್ಮನಿ, ಸರ್ಕಾರಿ ಪ್ರೌಢಶಾಲೆ ಕಂಚಿನೆಗಳೂರು, ತಾಲೂಕು ಹಾನಗಲ್, ಜಿಲ್ಲಾ ಹಾವೇರಿ. ಪ್ರೀತಿಯ 8ನೇ ತರಗತಿಯ ವಿದ್ಯಾರ್ಥಿಗಳೇ ಹಾಗೂ 8ನೇ ತರಗತಿಯನ್ನು ಬೋಧನೆ ಮಾಡುತ್ತಿರುವ ನನ್ನೆಲ್ಲ ಶಿಕ್ಷಕ ಮಿತ್ರರೇ, ಇಂದು ನಾನು ಇವತ್ತಿನ ಈ ವಿಡಿಯೋದಲ್ಲಿ ಮೊನ್ನೆ ನಡೆದಂತಹ NMMS ಪರೀಕ್ಷೆಯ ರಸಾಯನ ವಿಜ್ಞಾನದ ಕೀ ಉತ್ತರಗಳನ್ನು ವಿವರಣೆಯೊಂದಿಗೆ ಹಂಚಿಕೊಳ್ಳುವಂತಹ ಪ್ರಯತ್ನವನ್ನು ಮಾಡುತ್ತೇನೆ. ಹಾಗಾಗಿ ಈ ಒಂದು ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ತಪ್ಪದೆ ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ ಎಂದು ಕೇಳಿಕೊಳ್ಳುತ್ತಾ, ಈಗ ಆಲ್ರೆಡಿ ಭೌತ ವಿಜ್ಞಾನಕ್ಕೆ ಸಂಬಂಧಪಟ್ಟಂತಹ ಉತ್ತರಗಳನ್ನು ವಿವರಣೆಯೊಂದಿಗೆ ನಿಮ್ಮೊಂದಿಗೆ ಹಂಚಿಕೊಂಡಿದ್ದೇನೆ. ಹಾಗಾಗಿ ಇವತ್ತಿನ ಈ ವಿಡಿಯೋದಲ್ಲಿ ರಸಾಯನ ವಿಜ್ಞಾನಕ್ಕೆ ಸಂಬಂಧಪಟ್ಟಂತಹ ಪ್ರಶ್ನೆಗಳ ಸರಿಯಾದ ಉತ್ತರ ಯಾವುದು ಹಾಗೂ ಅದರ ವಿವರಣೆಯನ್ನು ನೀಡುತ್ತೇನೆ. ಹಾಗಾದರೆ ಮೊದಲನೇ ಪ್ರಶ್ನೆ ಈ ರೀತಿಯಾಗಿದೆ. ಸಾರರಿಕ್ತ ಸಲ್ಫರಿಕ್ ಆಮ್ಲ ಮತ್ತು ಸುಣ್ಣದ ತಿಳಿಯ ನಡುವಿನ ರಾಸಾಯನಿಕ ಕ್ರಿಯೆಯಲ್ಲಿ ಬಿಡುಗಡೆಯಾಗುವ ಉತ್ಪನ್ನಗಳು ಕ್ರಮವಾಗಿ ಅಂತ ಕೇಳಿದ್ದಾರೆ. ಆಯ್ಕೆಗಳು ಹೀಗಿವೆ: ಸೋಡಿಯಂ ಸಲ್ಫೇಟ್ ಮತ್ತು hydrogen, option B potassium sulphate ಮತ್ತು carbon dioxide, option C calcium sulphate ಮತ್ತು ನೀರು, ಆಪ್ಷನ್ ಡಿ ಅಮೋನಿಯಂ ಸಲ್ಫೇಟ್ ಮತ್ತು ಕ್ಲೋರಿನ್. ಪ್ರೀತಿಯ ಮಕ್ಕಳೇ, ಇಲ್ಲಿ ಕೊಟ್ಟಿರುವಂತಹ ಎರಡು ಸಂಯುಕ್ತಗಳು ಒಂದು ಸಾರರಿಕ್ತ ಸಲ್ಫರಿಕ್ ಆಮ್ಲ ಅಂತದೆ, ಇದರ ಸೂತ್ರ H2SO4 ಆಗುತ್ತದೆ. ಹಾಗೆಯೇ ಸುಣ್ಣದ ತಿಳಿ ನೀರು ಅಂದರೆ ಕ್ಯಾಲ್ಸಿಯಂ ಹೈಡ್ರಾಕ್ಸೈಡ್, ಇದರ ಸೂತ್ರ CaOH(2) ಆಗ್ತದೆ. ಇದನ್ನು ನಾವು ರಾಸಾಯನಿಕ ಸಮೀಕರಣ ರೂಪದಲ್ಲಿ ಬರೆದ್ವಿ ಅಂದರೆ H2SO4 plus CaOH(2) ಬಾಣದ ಗುರುತು CaSO4 plus ನೀರು ಉಂಟಾಗುತ್ತದೆ. ಅಂದರೆ CaSO4 plus H2 ಬರುತ್ತದೆ. ಹಾಗಾದರೆ ಇಲ್ಲಿ ಕೇಳಿರುವಂತಹ ನಾಲ್ಕು ಆಯ್ಕೆಗಳಲ್ಲಿ ಯಾವ ಆಯ್ಕೆ ಕ್ಯಾಲ್ಸಿಯಂ ಸಲ್ಫೇಟ್ ಮತ್ತು ನೀರನ್ನು ಹೊಂದಿದೆಯೋ ಅದು ಸರಿಯಾಗಿದೆ. ಆದ್ದರಿಂದ ಇಲ್ಲಿ ಆಪ್ಷನ್ ಸಿ ಕ್ಯಾಲ್ಸಿಯಂ ಸಲ್ಫೇಟ್ ಮತ್ತು ನೀರನ್ನು ಹೊಂದಿರುವುದರಿಂದ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಸಿ ಆಗಿದೆ. In the chemistry part, the 13th question is like that. Products released in the chemical reaction between the dilute sulfuric acid and the lime water respectively are the given options like this. Option A, sodium sulfate and hydrogen. Option B, potassium sulfate and carbon dioxide. Option C, calcium sulfate and water. Option D, ammonium sulfate and chlorine. Here, dear students, the given two compounds are, one is dilute sulfuric acid, another one is lime water. Here the molecular formula of sulfuric acid is H2SO4 and the molecular formula of lime water is CaOH(2).
If you are writing the chemical equation H2SO4 plus lime water or CaOH bracket 2 arrow mark, the products are formed calcium sulfate mean CaSO4 plus water. So the given all the four option, out of four option, option C is a right answer because the products are formed are calcium sulfate and water. ಮುಂದಿನ 14ನೇ ಪ್ರಶ್ನೆ ಈ ರೀತಿಯಾಗಿದೆ. ಕೆಳಗಿನವುಗಳಲ್ಲಿ ರಾಸಾಯನಿಕ ಬದಲಾವಣೆಗೆ ಒಂದು ಉದಾಹರಣೆ ಎಂದರೆ? ಆಯ್ಕೆಗಳು ಹೀಗಿವೆ. ಎ ನೀರನ್ನು ಕುದಿಸುವುದು, ಆಯ್ಕೆ ಬಿ ಕಬ್ಬಿಣಕ್ಕೆ ತುಕ್ಕು ಹಿಡಿಯುವುದು, ಆಯ್ಕೆ ಸಿ ಸೀಮೆ ಸುಣ್ಣದ ತುಂಡನ್ನು ಜಜ್ಜಿ ಪುಡಿ ಮಾಡುವುದು, ಆಪ್ಷನ್ ಡಿ ಲೋಹದ ಚೂರನ್ನು ಕಾಯಿಸುವುದು. ಪ್ರೀತಿಯ ವಿದ್ಯಾರ್ಥಿಗಳೇ, ಇಲ್ಲಿ ರಾಸಾಯನಿಕ ಬದಲಾವಣೆ ಅಂದರೆ ಯಾವುದೇ ಒಂದು ಕ್ರಿಯೆಯಲ್ಲಿ ಹೊಸದಾಗಿರುವಂತಹ ವಸ್ತು ಉಂಟಾದರೆ ಅಂತಹ ಕ್ರಿಯೆಗೆ ನಾವು ರಾಸಾಯನಿಕ ಬದಲಾವಣೆ ಎಂದು ಕರೆಯುತ್ತೇವೆ. ಕೊಟ್ಟಿರುವಂಥ ಆಯ್ಕೆ ಎ, ಸಿ, ಡಿ ಇವುಗಳಲ್ಲಿ ಯಾವುದೇ ರೀತಿಯ ಹೊಸದಾದ ವಸ್ತು ಉತ್ಪತ್ತಿಯಾಗುವುದಿಲ್ಲ. ಆದರೆ ಆಪ್ಷನ್ ಬಿ ಕಬ್ಬಿಣಕ್ಕೆ ತುಕ್ಕು ಹಿಡಿಯುವುದು ಅಥವಾ ಜಂಗು ಹತ್ತುವುದು ಇದೆಯಲ್ಲ, ಅದು ಕಬ್ಬಿಣವನ್ನು ಕಬ್ಬಿಣದ ಆಕ್ಸೈಡನ್ನಾಗಿ ಪರಿವರ್ತಿಸಿ ಹೊಸ ವಸ್ತುವನ್ನು ಉಂಟು ಮಾಡುತ್ತದೆ. ಆದ್ದರಿಂದ ಈ ಪ್ರಶ್ನೆಗೆ ಸರಿಯಾದ ಆಯ್ಕೆ ಕಬ್ಬಿಣಕ್ಕೆ ತುಕ್ಕು ಹಿಡಿಯುವುದು. ಇದೊಂದು ರಾಸಾಯನಿಕ ಬದಲಾವಣೆಯಾಗಿದೆ. Next question number 14. An example for the chemical change among the following is, the given options is like that. Option A, boiling of the water. Option B, rusting of iron. Option C, crushing the piece of chalk into dust. Option D, heating the piece of metal. Dear students, the chemical change means in the any reaction the new product is formed. Such changes are called chemical changes. But here the given option A, C and D, these all are physical changes because there is no new product is formed. But in the option B, the iron is changed into iron oxide. So the chemical change is only seen in rusting of iron. So the right answer for this question is rusting of iron. ಮುಂದಿನ ಪ್ರಶ್ನೆ ಸಂಖ್ಯೆ 15. ಪಾಲಿಯೆಸ್ಟರ್ ಎಳೆ ಉಡುಪುಗಳು ತಯಾರಿಕೆ ಹೆಚ್ಚು ಸೂಕ್ತ ಏಕೆಂದರೆ? ಆಯ್ಕೆಗಳು ಹೀಗಿವೆ. ಕೊಟ್ಟಂಥ ಆಯ್ಕೆಗಳಲ್ಲಿ ಆಪ್ಷನ್ ಎ ಸುಲಭವಾಗಿ ಸುಕ್ಕುಗಟ್ಟುವುದಿಲ್ಲ, ಆಯ್ಕೆ ಬಿ ಗಟ್ಟಿ, ಸ್ಥಿತಿಸ್ಥಾಪಕ ಮತ್ತು ಹಗುರ, ಆಯ್ಕೆ ಸಿ ವೈವಿಧ್ಯಮಯ ಬಣ್ಣಗಳ ರಂಗನ್ನು ಪಡೆಯುತ್ತದೆ, ಆಯ್ಕೆ ಡಿ ಹಗುರ ಮತ್ತು ಬೆಂಕಿ ನಿರೋಧಕ. ಹಾಗಾದರೆ ಪಾಲಿಯೆಸ್ಟರ್ ಎಳೆಗಳನ್ನು ಪ್ರಮುಖವಾಗಿ ಬಟ್ಟೆಗಳ ತಯಾರಿಕೆಯಲ್ಲಿ ಬಳಸುತ್ತಾರೆ. ಕಾರಣ ಅದು ಸುಲಭವಾಗಿ ಸುಕ್ಕುಗಟ್ಟುವುದಿಲ್ಲ, ಅಂದರೆ ಅದು ಸಾಮಾನ್ಯವಾಗಿ ಮುದುಡಿ ಆದಾಗಲೂ ಕೂಡ ಆ ಮುದುಡುವುದಿಲ್ಲ ಎನ್ನುವ ಕಾರಣಕ್ಕಾಗಿ ಇದು ಹೆಚ್ಚು ಏನಪ್ಪ ಅಂದರೆ ಬಳಕೆಯಲ್ಲಿದೆ. ಆದ್ದರಿಂದ ಈ ಪ್ರಶ್ನೆಗೆ ಸರಿಯಾದ ಆಯ್ಕೆ ಆಪ್ಷನ್ ಎ ಸುಲಭವಾಗಿ ಸುಕ್ಕುಗಟ್ಟುವುದಿಲ್ಲ. Next question number 15. Polyester fibers is more suitable for making dress material because it.
The options are like this. Option A, doesn't get wrinkled easily. Option B is strong, elastic and light. Option C, can be dyed in a wide variety of colors. Option D is light and fireproof. Already we are studying in the second chapter. Here the polyester fibers are more suitable for making a cloth because they doesn't get easily wrinkled. So the right answer for this question is option A. ಮುಂದಿನ ಪ್ರಶ್ನೆ ಸಂಖ್ಯೆ 16. ಅಸವಿತ ನೀರಿನಿಂದ ತಯಾರಿಸಿದ 4 ದ್ರಾವಣಗಳನ್ನು ಕೆಳಗೆ ನೀಡಿದೆ. ಆ ದ್ರಾವಣಗಳು: ಎ ದ್ರಾವಣ ಮಾರ್ಜಕ ದ್ರಾವಣ, ಬಿ ಸಕ್ಕರೆಯ ದ್ರಾವಣ, ಸಿ ಸುಣ್ಣದ ತಿಳಿ ಹಾಗೂ ಡಿ ವಿನೆಗರ್. ಫಿನಾಪ್ತಲಿನ್ ಸೂಚಕದಲ್ಲಿ ಗುಲಾಬಿ ಬಣ್ಣ ನೀಡುವ ದ್ರಾವಣಗಳೆಂದರೆ? ಆಯ್ಕೆಗಳು ಹೀಗಿವೆ. ಆಯ್ಕೆ ಎದಲ್ಲಿ ಎ ಮತ್ತು ಡಿ ಎನ್ನುವಂತಹ ದ್ರಾವಣಗಳು ಗುಲಾಬಿ ಬಣ್ಣಕ್ಕೆ ಬದಲಾಗುತ್ತವೆಯೋ? ಆಪ್ಷನ್ ಬಿ, ಬಿ ಮತ್ತು ಸಿ ಅಂತಿದೆ. ಆಪ್ಷನ್ ಸಿ, ಬಿ ಮತ್ತು ಡಿ ಅಂತಿದೆ. ಆಪ್ಷನ್ ಡಿ, ಎ ಮತ್ತು ಸಿ ಇದೆ. ಪ್ರೀತಿಯ ವಿದ್ಯಾರ್ಥಿಗಳೇ, ಫಿನಾಪ್ತಲಿನ್ ಎನ್ನುವುದು ಸೂಚಕವಾಗಿ ಬಳಕೆ ಮಾಡುತ್ತೇವೆ. ಈ ಫಿನಾಪ್ತಲಿನ್ ಎನ್ನುವಂತಹ ಸೂಚಕವನ್ನು ಪ್ರತ್ಯಾಮ್ಲಗಳಿಗೆ ಹಾಕಿದಾಗ ಆ ಪ್ರತ್ಯಾಮ್ಲಗಳು ಗುಲಾಬಿ ಬಣ್ಣಕ್ಕೆ ಬದಲಾಗುತ್ತವೆ. ಅಂದರೆ ನಾವು ಫಿನಾಪ್ತಲಿನ ಮಾರ್ಜಕದ ದ್ರಾವಣಕ್ಕೆ ಹಾಕಿದಾಗ ಆ ದ್ರಾವಣವು ಗುಲಾಬಿ ಬಣ್ಣಕ್ಕೆ ಬದಲಾಗುತ್ತದೆ. ಸಕ್ಕರೆ ದ್ರಾವಣಕ್ಕೆ ಹಾಕಿದಾಗ ಯಾವುದೇ ಗುಲಾಬಿ ಬಣ್ಣ ಬರುವುದಿಲ್ಲ. ಹಾಗೆಯೇ ಸುಣ್ಣದ ತಿಳಿನೀರಿಗೂ ಹಾಕಿದಾಗಲೂ ಕೂಡ ಅಲ್ಲಿ ಗುಲಾಬಿ ಬಣ್ಣ ಬರುತ್ತದೆ. ಆದರೆ ವಿನೆಗಾರ್ ಎನ್ನುವಂತಹ ಒಂದು ದ್ರಾವಣಕ್ಕೆ ಹಾಕಿದಾಗ ಯಾವುದೇ ರೀತಿಯ ಗುಲಾಬಿ ಬಣ್ಣ ಬರುವುದಿಲ್ಲ. ಆದ್ದರಿಂದ ಇಲ್ಲಿ ಎ ಮತ್ತು ಸಿ ದ್ರಾವಣಗಳು ಪ್ರತ್ಯಾಮ್ಲೀಯ ದ್ರಾವಣಗಳಾಗಿದ್ದು ಆ ದ್ರಾವಣಗಳಿಗೆ ಫಿನಾಪ್ತಲಿನ್ ಹಾಕುವುದರಿಂದ ಅವು ಗುಲಾಬಿ ಬಣ್ಣಕ್ಕೆ ಬರುತ್ತವೆ. ಆದರೆ ಬಿ ಮತ್ತು ಡಿ ಇವುಗಳು ಪ್ರತ್ಯಾಮ್ಲೀಯ ಗುಣವನ್ನು ಹೊಂದಿರುವುದಿಲ್ಲ. ಆದ್ದರಿಂದ ಅವುಗಳು ಗುಲಾಬಿ ಬಣ್ಣಕ್ಕೆ ಬದಲಾಗುವುದಿಲ್ಲ. ಆದ್ದರಿಂದ ಈ ಪ್ರಶ್ನೆಗೆ ಸರಿಯಾದ ಆಯ್ಕೆ ಆಪ್ಷನ್ ಡಿ, ಎ ಮತ್ತು ಸಿ ಆಗಿದೆ. Next question number is 16. Four solutions made up of distilled water is given below. A solution detergent, B solution sugar solution, C is lime water solution and D is vinegar. Solution which gives pink color in phenolphthalein indicators are, the options are like this. Option A, A and D solutions are shows the pink color. Option B, B and C solutions are shows the pink color. Option C, B and D solutions are shows the pink color, and option D, A and C solutions are shows the pink color. Dear students, already we know that phenolphthalein is one of the synthetic indicator. The indicators are the substance which are used to identify whether the given solution is acidic or basic. But when the phenolphthalein indicator is added to the acidic solution, it not shows any color. But when the phenolphthalein indicator is added to the basic solution, it shows pink color. But here the given four solution, the first solution is <clears throat> detergent solution and the third solution is lime solution only shows the pink color. So the option D is the right answer for this question. ಮುಂದಿನ ಪ್ರಶ್ನೆ ಸಂಖ್ಯೆ 17. ಕೆಳಗಿನವುಗಳಲ್ಲಿ ಪ್ಲಾಸ್ಟಿಕ್ಗಳನ್ನು ಪ್ರತಿನಿಧಿಸುವ ಸರಿಯಾದ ಗುಂಪು ಅಂತಿದೆ. ಆಯ್ಕೆಗಳು ಹೀಗಿವೆ. ಆಯ್ಕೆ ಎ ಪಾಲಿಥೀನ್, ರೇಯಾನ್, ಅಕ್ರಿಲಿಕ್. ಆಯ್ಕೆ B Bakelite, polythene, PVC. ಆಯ್ಕೆ ಸಿ PVC, Terylene, polythene. ಆಯ್ಕೆ ಡಿ ನೈಲಾನ್, ಬೆಕಲೈಟ್, ಪಾಲಿಥೀನ್. ನಮಗೆಲ್ಲ ಗೊತ್ತಿದೆ ವಿದ್ಯಾರ್ಥಿಗಳು, ಸಾಮಾನ್ಯವಾಗಿ ಪ್ಲಾಸ್ಟಿಕ್ಗಳನ್ನು ಎರಡು ಗುಂಪುಗಳನ್ನು ಮಾಡಿದ್ದಾರೆ. ಒಂದು ಥರ್ಮೋಪ್ಲಾಸ್ಟಿಕ್, ಇನ್ನೊಂದು ಥರ್ಮೋಸೆಟ್ಟಿಂಗ್ ಪ್ಲಾಸ್ಟಿಕ್ ಎಂದು. ಹಾಗೆ ಕೊಟ್ಟಿರುವ ಆಯ್ಕೆ ಎಯಲ್ಲಿ ಪಾಲಿಥೀನು ಪ್ಲಾಸ್ಟಿಕ್ ಗುಂಪಿಗೆ ಸೇರಿದರೆ ರೇಯಾನ್ ಮತ್ತು ಅಕ್ರಿಲಿಕ್ಗಳು ಇವುಗಳು ಪ್ಲಾಸ್ಟಿಕ್ ಗುಂಪಿಗೆ ಸೇರುವುದಿಲ್ಲ. ಹಾಗೆಯೇ ಆಯ್ಕೆ ಬಿಯಲ್ಲಿ ಬರುವಂತಹ ಬೆಕಲೈಟ್, ಪಾಲಿಥೀನ್, PVC ಇವು ಮೂರು ವಸ್ತುಗಳು ಪ್ಲಾಸ್ಟಿಕ್ ಗುಂಪಿಗೆ ಸೇರುತ್ತವೆ. ಆದ್ದರಿಂದ ಈ ಪ್ರಶ್ನೆಗೆ ಸರಿಯಾದ ಆಯ್ಕೆ ಆಪ್ಷನ್ ಬಿ ಆಗುತ್ತದೆ. ಹಾಗೆ ಆಪ್ಷನ್ ಸಿದಲ್ಲಿ PVC ಪೈಪ್ಗಳು ಮತ್ತು ಪಾಲಿಥೀನು ಪ್ಲಾಸ್ಟಿಕ್ ಗುಂಪಿಗೆ ಸೇರಿದರೆ ಟೆರ್ಲಿನ್ನು ಪ್ಲಾಸ್ಟಿಕ್ ಗುಂಪಿಗೆ ಸೇರುವುದಿಲ್ಲ. ಆಯ್ಕೆ ಡಿಯಲ್ಲಿ ಬೆಕಲೈಟ್ ಮತ್ತು ಪಾಲಿಥೀನ್ಗಳು ಪ್ಲಾಸ್ಟಿಕ್ ಗುಂಪಿಗೆ ಸೇರಿದರೆ ನೈಲಾನ್ ಸೇರುವುದಿಲ್ಲ. ಆದ್ದರಿಂದ ಈ ಪ್ರಶ್ನೆಗೆ ಸರಿಯಾದ ಆಯ್ಕೆ option B Bakelite, polythene, PVC ಆಗಿದೆ. Next question number 17. Correct group which represent plastic among the following. The options are like this. Option A polythene, rayon, acrylic. Option B Bakelite, polythene, PVC. Option C PVC, Terylene, polythene. Option D nylon, Bakelite and polythene. Dear students, already we know that plastics are divided into two types. One is thermoplastic, another one is thermosetting plastic. But here given options is like this. Option A polythene, rayon, acrylic. Here polythene is belongs to the plastic group, but rayon and acrylic not belongs to the plastic group. And option B Bakelite, polythene and PVC, all those are belongs to the plastic groups. So the right answer for this question is option B. In option C, PVC and polythene are belongs to the plastic group, but Terylene is not belongs to the plastic group. In option D, nylon is not belongs to the plastic group, but the Bakelite and polythenes are belongs to the plastic group. So the right answer for this question is option B, Bakelite, polythene and PVC. ಮುಂದಿನ ಪ್ರಶ್ನೆ ಸಂಖ್ಯೆ 18. ಇವುಗಳಲ್ಲಿ ರಾಸಾಯನಿಕ ಕ್ರಿಯೆಗಳಿಗೆ ಒಳಪಡುವ ಸರಿಯಾದ ಜೋಡಿ. ಆಯ್ಕೆಗಳು ಹೀಗಿವೆ. ಆಯ್ಕೆ ಎ ಕಬ್ಬಿಣದ ಸಲ್ಫೇಟ್ ಮತ್ತು ತಾಮ್ರದ ಚೂರುಗಳು. ಆಯ್ಕೆ ಬಿ ಸೀಸದ ನೈಟ್ರೇಟ್ ಮತ್ತು ಬೆಳ್ಳಿಯ ಚೂರುಗಳು. ಆಯ್ಕೆ ಸಿ ತಾಮ್ರದ ಸಲ್ಫೇಟ್ ಮತ್ತು ಸತುವಿನ ಚೂರುಗಳು ಅಥವಾ ಸತುವಿನ ಹರಳುಗಳು. ಆಪ್ಷನ್ ಡಿ ಸತುವಿನ ಸಲ್ಫೇಟ್ ಮತ್ತು ಕಬ್ಬಿಣದ ಮೊಳೆಗಳು. ಪ್ರೀತಿಯ ವಿದ್ಯಾರ್ಥಿಗಳೇ, ಈ ಪ್ರಶ್ನೆಗೆ ನಾವು ಸರಿಯಾದ ಉತ್ತರವನ್ನು ಆಯ್ಕೆ ಮಾಡಿ ಬರಿಬೇಕಾದರೆ ನಾವೀಗ ಆಲ್ರೆಡಿ 8ನೆಯ ತರಗತಿಯಲ್ಲಿ ಕಲಿತಿರುವಂತಹ ರಾಸಾಯನಿಕ ಕ್ರಿಯೆಗಳು ಎನ್ನುವ ಪಾಠದ ಮೇಲೆ ಬಂದಿರುವಂತಹ ರಾಸಾಯನಿಕ ಸ್ಥಾನಪಲ್ಲಟದ ಕ್ರಿಯೆಯ ಮೇಲೆ ಈ ಪ್ರಶ್ನೆ ಬಂದಿದೆ. ರಾಸಾಯನಿಕ ಸ್ಥಾನಪಲ್ಲಟ ಕ್ರಿಯೆ ಎಂದರೆ ಹೆಚ್ಚು ಕ್ರಿಯಾಕಾರತ್ವ ಅಥವಾ ಹೆಚ್ಚು ಕ್ರಿಯಾಶೀಲವಾಗಿರುವಂಥ ಧಾತುಗಳು ಕಡಿಮೆ ಕ್ರಿಯಾಶೀಲವಾಗಿರುವ ಧಾತುಗಳನ್ನು ಅವುಗಳ ಸಂಯುಕ್ತಗಳಿಂದ ಸ್ಥಾನಪಲ್ಲಟಗೊಳಿಸುತ್ತವೆ. ಇಂತಹ ಕ್ರಿಯೆಗೆ ರಾಸಾಯನಿಕ ಸ್ಥಾನಪಲ್ಲಟ ಕ್ರಿಯೆ ಎಂದು ಕರೆಯುತ್ತೇವೆ. ಹಾಗಾದರೆ ಮೊದಲನೆಯ ಆಯ್ಕೆಯಲ್ಲಿ ಕಬ್ಬಿಣದ ಸಲ್ಫೇಟ್ಗೆ ತಾಮ್ರದ ಚೂರುಗಳನ್ನು ಹಾಕಲಾಗಿದೆ. ಇಲ್ಲಿ ಕಬ್ಬಿಣದ ಸಲ್ಫೇಟ್ನಲ್ಲಿರುವ ಕಬ್ಬಿಣದ ಕ್ರಿಯಾಕಾರತ್ವವು ತಾಮ್ರಕ್ಕಿಂತ ಹೆಚ್ಚಾಗಿರುವುದರಿಂದ ಇಲ್ಲಿ ರಾಸಾಯನಿಕ ಸ್ಥಾನಪಲ್ಲಟ ಕ್ರಿಯೆ ನಡೆಯುವುದಿಲ್ಲ. ಹಾಗೆಯೇ ಸೀಸದ ನೈಟ್ರೇಟ್ಗೆ ಬೆಳ್ಳಿಯ ಚೂರುಗಳನ್ನು ಹಾಕಿದಾಗ ಸೀಸದಕ್ಕಿಂತ ಬೆಳ್ಳಿಯ ಒಂದು ಕ್ರಿಯಾಕಾರತ್ವ ಕಡಿಮೆ ಇರುವುದರಿಂದ ಇಲ್ಲಿಯೂ ಕೂಡ ಕ್ರಿಯೆ ನಡೆಯುವುದಿಲ್ಲ. ಇನ್ನು ಆಯ್ಕೆ ಸಿಯಲ್ಲಿ ತಾಮ್ರದ ಸಲ್ಫೇಟ್ಗೆ ಸತುವಿನ ಹರಳುಗಳನ್ನು ಹಾಕಿದಾಗ ಇಲ್ಲಿ ಸ್ಥಾನಪಲ್ಲಟ ಕ್ರಿಯೆ ನಡೆಯುತ್ತದೆ. ಕಾರಣ, ತಾಮ್ರದ ಸಲ್ಫೇಟ್ನಲ್ಲಿರುವ ತಾಮ್ರಕ್ಕಿಂತ ಸತುವಿನ ಕ್ರಿಯಾಶೀಲತೆ ಹೆಚ್ಚಾಗಿರುವುದರಿಂದ ಸತುವು ತಾಮ್ರವನ್ನು ಸ್ಥಾನಪಲ್ಲಟಗೊಳಿಸಿ ಸತುವಿನ ಸಲ್ಫೇಟ್ ಆಗಿ ತಾಮ್ರವಾಗುತ್ತದೆ. ಆದ್ದರಿಂದ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ ಸಿ ಆಗುತ್ತದೆ. ಹಾಗೆಯೇ ಆಯ್ಕೆ ಡಿಯಲ್ಲಿ ಸತುವಿನ ಸಲ್ಫೇಟಿಗೆ ಕಬ್ಬಿಣವನ್ನು ಹಾಕಿದಾಗ ಇಲ್ಲಿಯೂ ಕೂಡ ಕ್ರಿಯೆ ನಡೆಯುವುದಿಲ್ಲ, ಏಕೆಂದರೆ ಕಬ್ಬಿಣದ ಕ್ರಿಯಾಕಾರತ್ವವು ಸತುವಿಗಿಂತ ಕಡಿಮೆಯಾಗಿದೆ. Next question number is 18. Correct pair which undergo chemical reaction among the following. Options A, iron sulfate and copper turnings. Option B, lead nitrate and silver pieces. And option C, copper sulfate and zinc granules. And option D, zinc sulfate and iron nails. Here, if you want to write the right answer for this question, if you know the definition of chemical reactions, the one chemical reaction is there that is called chemical displacement reaction. In this reaction, highly reactive elements are displaced the low reactive elements from its compound. Here in the option A, iron sulfate adding to the copper turnings. When the copper turnings is added to the iron sulfate solution, there is no displacement reaction takes place because the copper reactivity is less than iron. In option B, the silver pieces is added to the lead nitrates. Here also there is no displacement reaction takes place because the reactivity of silver is less than lead. And but in the option C, copper sulfate And zinc granules. When the zinc granules added to the copper sulfate, the displacement reaction takes place because the zinc is more reactive than copper, so the reaction is happening in this pair. But in option D, the zinc sulfate and iron piece. When you add the iron nails to the zinc sulfate, there is no reaction takes place because iron is less reactive than zinc. So the right answer for this question is option C, copper sulfate react with the zinc. ಮುಂದಿನ ಪ್ರಶ್ನೆ ಸಂಖ್ಯೆ 19. ಇಲ್ಲಿ ಕೊಟ್ಟಿರುವ ವಸ್ತುಗಳು ಮತ್ತು ಅವುಗಳ ಉಪಯೋಗಗಳನ್ನು ಗಮನಿಸಿ. ಕೋಕ್ ಉಕ್ಕಿನ ಉತ್ಪಾದನೆಯಲ್ಲಿ, ಬಿಟುಮಿನ್ ಲೋಹಗಳ ಉದ್ಧರಣೆಯಲ್ಲಿ, ಕಲ್ಲಿದ್ದಲು ಕೈಗಾರಿಕೆ ಇಂಧನವಾಗಿ, ಕಲ್ಲಿದ್ದಲು ಡಾಂಬರ್ ನ್ಯಾಪ್ತಲಿನ್ ಗುಳಿಗೆಗಳ ತಯಾರಿಕೆಯಲ್ಲಿ. ಹಾಗಾದರೆ ಸರಿಯಾದ ಜೋಡಿಗಳೆಂದರೆ ಆಯ್ಕೆ ಎ ಬಿ ಸಿ ಡಿ ಅಂತೆ, ಆಯ್ಕೆ ಬಿ ಎ ಬಿ ಸಿ ಅಂತೆ, ಆಯ್ಕೆ ಸಿ ಎ ಬಿ ಮತ್ತು ಡಿ ಅಂತೆ, ಆಯ್ಕೆ ಡಿ ಎ ಸಿ ಮತ್ತು ಡಿ. ಹಾಗಾದರೆ ಪ್ರೀತಿಯ ವಿದ್ಯಾರ್ಥಿಗಳೇ, ಕೋಕನ್ನು ಸಾಮಾನ್ಯವಾಗಿ ಉಕ್ಕಿನ ಉತ್ಪಾದನೆಯಲ್ಲಿ ಬಳಕೆ ಮಾಡುತ್ತಾರೆ. ಹಾಗಾಗಿ ಎ ಸರಿ ಇದೆ. ಬಿ ಬಿಟುಮಿನನ್ನು ಲೋಹಗಳ ಉದ್ಧರಣೆ ಮಾಡಲಿಕ್ಕೆ ಅಂತ ಕೊಟ್ಟಿದ್ದಾರೆ. ಸಾಮಾನ್ಯವಾಗಿ ಬಿಟುಮಿನನ್ನು ಎನ್ನುವಂತಹ ಒಂದು ವಸ್ತುವನ್ನು ಡಾಂಬರ್ ತಯಾರು ಮಾಡಲಿಕ್ಕೆ ಬಳಕೆ ಮಾಡುತ್ತಾರೆ. ಆದ್ದರಿಂದ ಲೋಹಗಳ ಉದ್ಧರಣೆಯಲ್ಲಿ ಇದನ್ನು ಬಳಸುವುದಿಲ್ಲ. ಇನ್ನು ಕಲ್ಲಿದ್ದಲು ಅನಿಲ, ಸಾಮಾನ್ಯವಾಗಿ ಕಲ್ಲಿದ್ದಲು ಅನಿಲವನ್ನು ಕೈಗಾರಿಕೆಗಳಲ್ಲಿ ಇಂಧನವಾಗಿ ಬಳಕೆ ಮಾಡುತ್ತಾರೆ. ಹಾಗೆಯೇ ಡಿ ಕಲ್ಲಿದ್ದಲು ಡಾಂಬರನ್ನು ಕೂಡ ನ್ಯಾಪ್ತಲಿನ್ ಗುಳಿಗೆಗಳನ್ನು ತಯಾರು ಮಾಡಲಿಕ್ಕೆ ಬಳಸುತ್ತಾರೆ. ಆದ್ದರಿಂದ ಇಲ್ಲಿ ಕೊಟ್ಟಿರುವಂಥ ಜೋಡಿಯಲ್ಲಿ ಬಿಯನ್ನು ಹೊರತುಪಡಿಸಿ ಎ, ಸಿ ಮತ್ತು ಡಿಗಳು ಸರಿಯಾಗಿವೆ. ಆದ್ದರಿಂದ ಆಯ್ಕೆ ಡಿ, ಎ, ಸಿ ಮತ್ತು ಡಿ ಸರಿಯಾಗಿದೆ. Next question number is 19. Observe the substance and their uses given here. A. Coke used in manufacture of steel and bitumen is used in extraction of metals. C. Coal gas is used in industrial fuel and D. Coal tar, it is used to make the naphthalene balls. Right pairs are here. Options A, B, C and D. Option B, A, B and C. Option C, A, B and D. Option D, A, C and D. Dear students, here coke is used in manufacture of steel and B, bitumen is not used in extraction of metals and coal gas is also used in industrial fuel and coal tar is used in naphthalene balls. So except B, remaining A, C, D pair is correct. So the right answer for this question is option D, A, C and D.
ಮುಂದಿನ ಪ್ರಶ್ನೆ ಸಂಖ್ಯೆ 20. ಮಾನವನ ಚಟುವಟಿಕೆಗಳಿಂದ ಬರಿದಾಗುವ ಸಾಧ್ಯತೆಗಳಿಲ್ಲದ ಒಂದು ಸಂಪನ್ಮೂಲ. ಆಯ್ಕೆಗಳು ಹೀಗಿವೆ. ಆಯ್ಕೆ ಎ ಸೌರ ಬೆಳಕು, ಬಿ ಕಲ್ಲಿದ್ದಲು, ಸಿ ಖನಿಜಗಳು, ಡಿ ಅರಣ್ಯಗಳು. ಪ್ರೀತಿಯ ವಿದ್ಯಾರ್ಥಿಗಳೇ, ನಮಗೆಲ್ಲ ಗೊತ್ತಿದೆ, ನಾವು ಸಂಪನ್ಮೂಲಗಳನ್ನು ಎರಡು ಭಾಗ ಮಾಡಿದ್ದೇವೆ. ಒಂದು ಬರಿದಾಗುವ ಸಂಪನ್ಮೂಲಗಳು, ಇನ್ನೊಂದು ಬರಿದಾಗದ ಸಂಪನ್ಮೂಲಗಳೆಂದು ಅಥವಾ ಖಾಲಿಯಾಗುವ ಅಥವಾ ಖಾಲಿಯಾಗದ, ಮುಗಿದು ಹೋಗುವ ಅಥವಾ ಮುಗಿಯಲಾರದ ಸಂಪನ್ಮೂಲಗಳೆಂದು ವಿಂಗಡಣೆ ಮಾಡಿದ್ದೇವೆ. ಹಾಗಾದರೆ ಕೊಟ್ಟಿರುವ ನಾಲ್ಕು ಆಯ್ಕೆಗಳಲ್ಲಿ ಕಲ್ಲಿದ್ದಲು, ಖನಿಜಗಳು, ಅರಣ್ಯಗಳು ಇವು ಬರಿದಾಗುವ ಸಾಧ್ಯತೆಗಳಿರುವ ಸಂಪನ್ಮೂಲಗಳಾದರೆ ಸೌರ ಬೆಳಕು ಯಾವತ್ತೂ ಬರಿದಾಗದ ಒಂದು ಸಂಪನ್ಮೂಲವಾಗಿದೆ. ಆದ್ದರಿಂದ ಈ ಪ್ರಶ್ನೆಗೆ ಸರಿಯಾದ ಆಯ್ಕೆ ಎ ಸೌರ ಬೆಳಕು ಆಗಿದೆ. Question number 20. A resource which is not likely to be exhausted by the human activities is. The options are like this: A. Sunlight, B. Coal, C. Minerals and D. Forest. Here the B, C, D options are they are exhausted by the activity of human, but the sunlight is never exhausted from the human activities. So the right answer for this question is option A, sunlight. ಮುಂದಿನ ಪ್ರಶ್ನೆ ಸಂಖ್ಯೆ 21. ಒಂದು ನಿರ್ದಿಷ್ಟ ಪ್ರಮಾಣದ ನೀರನ್ನು ಕುದಿಸಬೇಕಾಗಿ ಬಂದಾಗ ಉಪಯೋಗಿಸಬಹುದಾದ ಸೂಕ್ತ ಇಂಧನ. ಆಯ್ಕೆಗಳು: ಎ ಸೀಮೆಎಣ್ಣೆ, ಏಕೆಂದರೆ ಇದು ಕಡಿಮೆ ಹೊಗೆ ಉತ್ಪತ್ತಿ ಮಾಡುತ್ತದೆ. ಆಯ್ಕೆ ಬಿ ಸಂಪೀಡಿತ ನೈಸರ್ಗಿಕ ಅನಿಲ, ಏಕೆಂದರೆ ಇದು ಹೆಚ್ಚು ಉಷ್ಣವನ್ನು ಬಿಡುಗಡೆ ಮಾಡುತ್ತದೆ. ಆಯ್ಕೆ ಸಿ ದ್ರವೀಕೃತ ಪೆಟ್ರೋಲಿಯಂ ಅನಿಲ ಅಥವಾ LPG, ಏಕೆಂದರೆ ಇದು ಹೆಚ್ಚು ಕ್ಯಾಲರಿ ಮೌಲ್ಯವನ್ನು ಹೊಂದಿದೆ. ಆಯ್ಕೆ ಡಿ ಮೀಥೇನ್, ಏಕೆಂದರೆ ಇದು ಹೆಚ್ಚು ಆವಿಶೀಲ ವಸ್ತುಗಳನ್ನು ಹೊಂದಿದೆ. ಹಾಗಾದರೆ ಕೊಟ್ಟಿರುವಂಥ ನಾಲ್ಕು ಆಯ್ಕೆಗಳಲ್ಲಿ ಒಂದು ನಿರ್ದಿಷ್ಟ ಪ್ರಮಾಣದ ನೀರನ್ನು ಕುದಿಸಬೇಕಾಗಿ ಬಂದಾಗ ಉಪಯೋಗಿಸಬಹುದಾದಂಥ ಸೂಕ್ತ ಇಂಧನ ಅಂದರೆ LPG, liquid petroleum gas, ಏಕೆಂದರೆ ಇದು ಹೆಚ್ಚು ಕ್ಯಾಲರಿ ಮೌಲ್ಯವನ್ನು ಹೊಂದಿದೆ. Next question number 21. Appropriate fuel which can be used to boil a given quantity of water is. Options are like this. Option A, kerosene, because it produces the less smoke. Option B, compressed natural gas, because it liberates more heat. Option C, liquefied petroleum <clears throat> gas, because it has more calorific value. Option D, methane, because it has more volatile substance. Out of four options, the best fuel for heating the boil a given quantity of water is liquefied petroleum gas. It shortly called LPG because it has more calorific value. So the right answer for this question is option D. ಮುಂದಿನ ಪ್ರಶ್ನೆ ಸಂಖ್ಯೆ 22. ಇಲ್ಲಿ ಕೊಟ್ಟಿರುವ ಪ್ರಯೋಗದ ಜೋಡಣೆಯನ್ನು ಗಮನಿಸಿ.
ಪ್ರಣಾಳದಲ್ಲಿ ಅನಿಲ ಬಿಡುಗಡೆಯಾಗುವ ಗುಳ್ಳೆಗಳು ಕಾಣಿಸದಿರುವ ಸಂದರ್ಭ. ಆಯ್ಕೆ A, X is equal to ZSO4 ಮತ್ತು Y is equal to ಸತು. ಆಯ್ಕೆ B, X is equal to HCl ಮತ್ತು Y is equal to ತಾಮ್ರ. Option C, X is equal to H2SO4 ಮತ್ತು Y is equal to magnesium. Option D, X is equal to HCl and Y is equal to aluminium. ಪ್ರೀತಿಯ ವಿದ್ಯಾರ್ಥಿಗಳೇ, ಕೊಟ್ಟಿರುವಂತಹ ಪ್ರಯೋಗದಲ್ಲಿ ಸಾಮಾನ್ಯವಾಗಿ ಎಲ್ಲ ಲೋಹಗಳು ದುರ್ಬಲವಾಗಿರುವಂತಹ ಆಮ್ಲಗಳೊಂದಿಗೆ ವರ್ತಿಸಿದಾಗ ಅವು ಲವಣ ಮತ್ತು ಹೈಡ್ರೋಜನ್ ಅನಿಲವನ್ನು ಉಂಟು ಮಾಡುತ್ತವೆ. ಆದರೆ ಸಾಮಾನ್ಯವಾಗಿ ತಾಮ್ರವು ದುರ್ಬಲವಾಗಿರುವಂತಹ ಆಮ್ಲಗಳೊಂದಿಗೆ ವರ್ತಿಸಿದಾಗ ಅವು ರಾಸಾಯನಿಕ ಕ್ರಿಯೆಯಲ್ಲಿ ಪಾಲ್ಗೊಳ್ಳುವುದಿಲ್ಲ. ಕಾರಣ ತಾಮ್ರದ ಕ್ರಿಯಾಕಾರತ್ವ ಕಡಿಮೆ ಇರುವುದರಿಂದ. ಆದ್ದರಿಂದ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ B, X is equal to HCl ಮತ್ತು Y is equal to ತಾಮ್ರ. Next question number 22. Observe the experimental setup given here. The situation in which gas producing bubbles are not seen in the test tube. Options are like this. Option A, X is equal to H2SO4 and Y is equal to zinc. Option B, X is equal to HCl and Y is equal to copper. Option C, X is equal to H2SO4 and Y is equal to magnesium. Option D, X is equal to HCl and Y is equal to aluminum. Dear student, already we know that all the metals are when react with the dilute acid to form the salt and gas. But here some of the metals are the never react with the dilute acid. Best example is a copper. Copper is never react with the dilute acid and it not forms any salt and hydrogen gas. So the out of all four option, option B is the right answer for this question, that is X is equal to HCl and Y is equal to copper, because copper not react with the acid. So the option B is right answer. ಮುಂದಿನ ಪ್ರಶ್ನೆ ಸಂಖ್ಯೆ 23. ಇಂಧನಗಳ ಉರಿಸುವಿಕೆಯಿಂದ ಪರಿಸರದ ಮೇಲಾಗುವ ಹಾನಿಗೆ ಸಂಬಂಧಿಸಿದಂತೆ ಎರಡು ಹೇಳಿಕೆಗಳನ್ನು ಗಮನಿಸಿ. ಎ ಹೇಳಿಕೆ, ಕಾರ್ಬನ್ ಡೈಆಕ್ಸೈಡ್ ಅಧಿಕ ಪ್ರಮಾಣದ ಆಮ್ಲಮಳೆಗೆ ಕಾರಣ. ಬಿ, ಕಲ್ಲಿದ್ದಲು ಮತ್ತು ಡೀಸೆಲ್ ಉರಿಸುವಿಕೆ ಸಲ್ಫರ್ ಡೈಆಕ್ಸೈಡ್ ಅನಿಲವನ್ನು ಬಿಡುಗಡೆಗೊಳಿಸುತ್ತದೆ. ಸರಿಯಾದ ಟಿ ಮತ್ತು ತಪ್ಪಾದ ಎಫ್ ಹೇಳಿಕೆಗಳನ್ನು ಸರಿಯಾಗಿ ಪ್ರತಿನಿಧಿಸುವ ಆಯ್ಕೆ.
ಇಲ್ಲಿ ಕಾರ್ಬನ್ ಡೈಆಕ್ಸೈಡ್ ಅಧಿಕ ಪ್ರಮಾಣವು ಆಮ್ಲಮಳೆಗೆ ಕಾರಣವಾಗಿದೆ ಅನ್ನುವುದು ತಪ್ಪಾಗಿದೆ. ಕಾರಣ, ಆಮ್ಲಮಳೆಗೆ ಕಾರಣವಾಗಿರುವಂತಹ ಆಕ್ಸೈಡ್ಗಳು ಅಲೋಹೀಯ ಆಕ್ಸೈಡ್ ಆಗಿರುವಂತಹ ನೈಟ್ರೋಜನ್ ಆಕ್ಸೈಡ್ಗಳು ಹಾಗೂ ಸಲ್ಫರ್ ಆಕ್ಸೈಡ್ಗಳು ಈ ಆಮ್ಲಮಳೆಗೆ ಕಾರಣವಾಗಿರುವುದರಿಂದ ಮೊದಲನೆಯ ಹೇಳಿಕೆ ತಪ್ಪಾಗಿದೆ ಅಥವಾ ಎಫ್ ಆಗಿದೆ. ಹಾಗೆಯೇ ಎರಡನೇ ಹೇಳಿಕೆ ನೋಡ್ತಾ ಹೋದರೆ, ಕಲ್ಲಿದ್ದಲು ಮತ್ತು ಡೀಸೆಲ್ ಉರಿಸುವಿಕೆಯು ಸಲ್ಫರ್ ಡೈಆಕ್ಸೈಡ್ನ ಅನಿಲವನ್ನು ಬಿಡುಗಡೆಗೊಳಿಸುತ್ತದೆ, ಸರಿಯಾಗಿದೆ. ಏಕೆ ಸಾಮಾನ್ಯವಾಗಿ ಕಲ್ಲಿದ್ದಲು ದಹನ ಮಾಡುವುದರಿಂದ ನೈಟ್ರೋಜನ್ ಆಕ್ಸೈಡ್ ಹಾಗೂ ಸಲ್ಫರ್ ಆಕ್ಸೈಡ್ಗಳು ಬಿಡುಗಡೆಯಾಗುತ್ತವೆ. ಆದ್ದರಿಂದ ಕೊಟ್ಟಿರುವ ಆಯ್ಕೆಗಳಲ್ಲಿ ಆಯ್ಕೆ ಎ ತಪ್ಪು ಮತ್ತು ಸರಿ, ಆಯ್ಕೆ ಬಿ ತಪ್ಪು ಸರಿ ತಪ್ಪು ಇದೆ, ಆಯ್ಕೆ ಸಿ ತಪ್ಪು ತಪ್ಪು ಇದೆ, ಆಯ್ಕೆ ಡಿ ಸರಿ ಸರಿ ಇದೆ. ಹಾಗಾಗಿ ಆಯ್ಕೆ ಎ ಸರಿಯಾಗಿದೆ, ಏಕೆಂದರೆ ಮೊದಲನೇ ಹೇಳಿಕೆ ತಪ್ಪಾಗಿದೆ, ಎರಡನೇ ಹೇಳಿಕೆ ಸರಿಯಾಗಿರುವುದರಿಂದ ಆಯ್ಕೆ ಎ ಸರಿಯಾದ ಉತ್ತರವಾಗಿದೆ. Next question number is 23. Observe the two statement related to the harm on the environment due to the burning of fuels. A statement, increase the concentration of carbon dioxide leads to acid rain. B statement, burning of coal and diesel release the sulfur dioxide. The correct option which represent true and the false is F statement. Here the first statement, the increase the concentration of carbon dioxide leads to the acid rain, it's wrong because the non-metal oxide like nitrogen oxide and sulfur oxides are the responsible for the acid rain, but carbon dioxide is not responsible for the acid rain. So the first statement is wrong or false. But in the second statement, the burning of coal and the diesel, they are release the sulfur dioxide gases. It's correct. These, the nitrogen oxide and sulfur oxides are the responsible for the acid rain. So the second statement is correct or the true. So the options are given like this. Option A, false and true. Option B, true and false. Option C, false and false. Option D, true and true. Here the first statement is false and the second statement is true. So the right answer for this question is option A, FT. ಇಲ್ಲಿಯವರೆಗೂ ನಾವು ರಸಾಯನ ವಿಜ್ಞಾನಕ್ಕೆ ಸಂಬಂಧಪಟ್ಟಂತಹ ಪ್ರಶ್ನೆಗಳಿಗೆ ಸರಿಯಾದ ಉತ್ತರವನ್ನು ಹಾಗೂ ಅದರ ವಿವರಣೆಯನ್ನು ತಿಳಿದುಕೊಂಡೆವು. ಹಾಗಾದರೆ ಮುಂದಿನ ಒಂದು ವಿಡಿಯೋದಲ್ಲಿ ಜೀವಶಾಸ್ತ್ರಕ್ಕೆ ಸಂಬಂಧಪಟ್ಟಂತಹ ಪ್ರಶ್ನೆಗಳಿಗೆ ಉತ್ತರಗಳು ಯಾವುವು, ಅವುಗಳನ್ನು ವಿವರಣೆಯೊಂದಿಗೆ ತಿಳಿದುಕೊಳ್ಳುವಂತಹ ಪ್ರಯತ್ನವನ್ನು ಮಾಡೋಣ. ಹಾಗಾದರೆ ಈ ಒಂದು ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ತಪ್ಪದೆ ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ. ಎಲ್ಲರಿಗೂ ಹೃದಯಪೂರ್ವಕವಾದ ಧನ್ಯವಾದಗಳು.